Modi ಸನ್ಯಾಸಿ ಆಗೋ ನಿರ್ಧಾರ ಬದಲಾಗಿದ್ಯಾಕೆ? ಇಲ್ಲಿದೆ ಅಸಲಿ ಸತ್ಯ. ಭಾರತದ ಈಗಿನ ಪ್ರಧಾನಿಯಾಗಿರುವ ಮೋದಿ ಅವರು ಸೆಪ್ಟೆಂಬರ್ 17, 1950ರಂದು ಗುಜರಾತ್ನಲ್ಲಿ ಜನಿಸ್ತಾರೆ. Narendra Modi ಅವರಿಗೆ ಈಗ 75 ವರ್ಷ ತುಂಬಿದೆ. ಇಂದು ಇಡೀ ಭಾರತವೇ ಮೋದಿಯ ಹುಟ್ಟುಹಬ್ಬವನ್ನು ಆಚರಿಸುತ್ತಿದೆ. ನಾಯಕ ಅಂದ್ರೆ ಮೋದಿಯಂತೆ ಇರಬೇಕು ಎಂದು ಗುರುತಿಸುವ ಮಟ್ಟಿಗೆ ಬೆಳೆದಿದ್ದಾರೆ. ಆದ್ರೆ ಮೋದಿ ಅವರ ಆ ಒಂದು ಕನಸು ಯಾಕೆ ನನಸಾಗಿಲ್ಲ ಅನ್ನೋದು ಹೆಚ್ಚಿನವರಿಗೆ ಗೊತ್ತಿಲ್ಲ. ಯಾವ ಕನಸು ಅಂತೀರಾ? ನಾವ್ ಹೇಳ್ತೀವಿ ಕೇಳಿ. ಮೋದಿ ಅವರ ಬಾಲ್ಯದ ದಿನಗಳು ತುಂಬಾ ಕಷ್ಟಕರ ದಿನಗಳಿಂದ ಕೂಡಿತ್ತಂತೆ. ಓದು ಬರಹದ ಹವ್ಯಾಸ ಇವರಿಗೆ ಇದ್ದುದರಿಂದ ಮೋದಿ ಚಿಕ್ಕ ವಯಸ್ಸಿನಲ್ಲಿಯೇ ಸ್ವಾಮಿ ವಿವೇಕಾನಂದರಿಂದ ಪ್ರೇರಿತರಾಗಿ ಅವರಂತೆ ಆದರ್ಶ ವ್ಯಕ್ತಿ ಆಗಬೇಕೆಂದು ಕನಸು ಕಾಣ್ತಾರೆ. ಎಷ್ಟರ ಮಟ್ಟಿಗೆ ಪ್ರೇರಣೆಯಾಗ್ತಾರೆ ಅಂದ್ರೆ ಒಂದು ದಿನ ಸೀದಾ ಸನ್ಯಾಸ ಸ್ವೀಕರಿಸಿ ಸನ್ಯಾಸಿಯಾಗಲು ಆಶ್ರಮಕ್ಕೆ ಬಂದು ಬಿಡ್ತಾರಂತೆ. ಆಶ್ರಮದಲ್ಲಿ ಸನ್ಯಾಸಿಯಾಗಲು ಏನ್ ಮಾಡಬೇಕು, ಅವರ ಜೀವನ ಹೇಗಿರುತ್ತೆ ಎಂದು ತಿಳಿದುಕೊಳ್ಳಲು ಪರದಾಡ್ತಿದ್ದ ಮೋದಿಯವರನ್ನ ಒಬ್ರು ಸ್ವಾಮೀಜಿ ಗುರುತಿಸಿ ತನ್ನ ಬಳಿಗೆ ಕರೆಯುತ್ತಾರಂತೆ. ಆ ಗುರು ಬೇರೆ ಯಾರೂ ಅಲ್ಲ, ಆಧ್ಯಾತ್ಮಿಕ ಗುರು ಸ್ವಾಮಿ ಆತ್ಮಸ್ಥಾನಂದಜಿ ಅವರು. ಸ್ವಾಮೀಜಿಯ ಬಳಿ ಬಂದ ಮೋದಿಯನ್ನ ಗುರುಗಳು ಕಣ್ತುಂಬ ನೋಡ್ತಾರೆ. ಅವರ ಮಾತು ನಡವಳಿಕೆಯನ್ನ ಕಂಡು ಯಾಕಿಲ್ಲಿ ಬಂದಿದೀಯಾ ಅಂತ ಕೇಳ್ತಾರಂತೆ. ಆಗ ಮೋದಿ ಅವರು, ನಾನು ವಿವೇಕಾನಂದರಂತೆ ಸನ್ಯಾಸಿ ಆಗ್ಬೇಕು, ಅವರಂತೆ ಆದರ್ಶ ವ್ಯಕ್ತಿಯಾಗಬೇಕು ಎಂದು ಹೇಳ್ತಾರಂತೆ. ಈ ಮಾತುಗಳನ್ನ ಕೇಳಿದ ಸ್ವಾಮೀಜಿ, ಸನ್ಯಾಸಿ ಜೀವನವು ನಿಜವಾಗಿಯೂ ತಮಗೆ ಸೂಕ್ತವಲ್ಲ ಮತ್ತು ನೀವು ಜನರ ನಡುವೆ ಕೆಲಸ ಮಾಡಲು ಸರಿಯಾಗಿದ್ದೀರಾ ಎಂದು ಮೋದಿ ಅವರಿಗೆ ತಿಳಿ ಹೇಳ್ತಾರಂತೆ. ಮೋದಿಯ ಜೀವನದ ದಿಕ್ಕನ್ನ ಬದಲಾಯಿಸಿ ಒಂದು ಗುರಿಯನ್ನ ಇಟ್ಟುಕೊಡ್ತಾರಂತೆ. ಅದರಂತೆ ಮೋದಿ ಅವರು ಬೆಳೀತಾರೆ. RSS ಜನಸೇವೆಯಿಂದ 2001ರಿಂದ 2014ರ ತನಕ ಗುಜರಾತ್ನ ಮುಖ್ಯಮಂತ್ರಿ ಆಗ್ತಾರೆ. 2014ರಿಂದ ಇಲ್ಲಿಯ ತನಕ ದೇಶ ಕಂಡ ಮೆಚ್ಚುಗೆಯ ಪ್ರಧಾನಿಯಾಗ್ತಾರೆ. ಇತ್ತೀಚೆಗೆ ಪ್ರಧಾನಿ ಮೋದಿ ಅವರು ಅಮೆರಿಕನ್ ಪಾಡ್ಕಾಸ್ಟರ್ ಲೆಕ್ಸ್ ಫ್ರಿಡಮನ್ ಅವರೊಂದಿಗೆ ಪಾಡ್ಕಾಸ್ಟ್ನಲ್ಲಿ ಈ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಇಂದು ತನ್ನ ರಾಜಕೀಯ ಮತ್ತು ಆಧ್ಯಾತ್ಮಿಕ ಪ್ರಯಾಣವನ್ನ ಸ್ವಾಮಿ ಆತ್ಮಸ್ಥಾನಂದಜಿ ಅವರಿಗೆ ಸಲ್ಲಿಸ್ತೇನೆ ಎಂದು ಹೇಳಿಕೊಂಡಿದ್ದಾರೆ.